ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಮನೆಯಲ್ಲೇ ಮಾಡಿದ cocopeat ಯಾವ ರೀತಿ ಇಂಡೋರ್ ಪ್ಲಾಂಟನ್ನು ರೀಪಾಟ್ ಮಾಡುವುದು, ಹಾಗೆಯೇ ಏನೇನೆಲ್ಲ ಹಾಕ್ತೀನಿ ರೀಪಾಟ್ಗೆ ಅಂತ ತಿಳಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಇದು ತೆಂಗಿನಕಾಯಿ ಸಿಪ್ಪೆ. ನಾವು ಟೈಮ್ ಇದ್ದಾಗ ಈ ರೀತಿಯಾಗಿ ಎಲ್ಲ ಒಳಗಡೆ ಇರುವಂಥ ಆ ತೆಂಗಿನ ನಾರನ್ನು ತೆಗೆದಿಟ್ಟುಕೊಂಡ್ರೆ ಮನೆಯಲ್ಲಿ ನಾವು ಯಾವುದೇ ಗಿಡಗಳನ್ನು, ದಾಸವಾಳ ಗಿಡ ಇರ್ಬೋದು, ನೀರ್ಸೋಣೆ, ಗುಲಾಬಿ, ಪ್ರತಿ ಒಂದು ಗಿಡಗಳಿಗೂ ಮಣ್ಣು ಲೂಸ್ ಆಗಲಿಕ್ಕೆ ಇದೇ ರೀತಿಯಾಗಿ ನಾವು ತೆಗೆದಿಟ್ಟುಕೊಂಡಂಥ ತೆಂಗಿನ ನಾರನ್ನು ಹಾಕ್ಬೋದು. ಗಿಡಗಳು ತುಂಬ ಚೆನ್ನಾಗಾಗತ್ತೆ. ತೆಗಿಲಿಕ್ಕೆ ಕಷ್ಟ ಅನಿಸಿದರೆ ಈ ರೀತಿ ಏನಾದರೂ ಚೂಪಾದ ಮೊಳೆ ಏನನ್ನಾದರೂ ತಗೊಂಡು ಹೀಗೆ ತೆಗಿಬೇಕು, ಆಗ ಈಸಿಯಾಗಿ ತೆಗಿಬಹುದು. ಈ ರೀತಿ ಕಾಯಿ ಸಪ್ಪೆ ಇಲ್ಲ ಅಂದರೆ ತಂದಂಥ ತೆಂಗಿನಕಾಯಲ್ಲಿ ಮೇಲೆ ಜುಟ್ಟು ಇರುತ್ತಲ್ಲ, ಆ ಜುಟ್ಟನ್ನು ತೆಗೆದು ಇಟ್ಕೊಂಡ್ರು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ಮಣ್ಣು ಕಡಿಮೆ ಸಾಕಾಗತ್ತೆ. ಕೆಲವು ಗಿಡಗಳಿಗೆ ಅಡಿಕೆ ಸಪ್ಪೆ ಎಲ್ಲ ಚೆನ್ನಾಗಾಗಲ್ಲ, ಆಗ ಈ ಕಾಯಿ ಸಿಪ್ಪೆನೇ ಚೆನ್ನಾಗಾಗತ್ತೆ. ಆದ್ದರಿಂದ ನಾವು ಈ ರೀತಿಯಾಗಿ ಮಾಡಿಟ್ಟುಕೊಂಡ್ರೆ ಯಾವುದೇ ಗಿಡಕ್ಕೆ ಮಾಡ್ಬೋದು. ದೊಡ್ಡ ಪಾಟು, ದೊಡ್ಡ ಗ್ರೋ ಬ್ಯಾಗಿಗೆಲ್ಲ ಹಾಗೇನೆ ಹಾಕ್ಬೋದು, ಕಟ್ ಮಾಡುವ ಅವಶ್ಯ ಇರಲ್ಲ. ಸಣ್ಣ ಸಣ್ಣ ಪಾಟಿಗೆ ಈ ರೀತಿಯಾಗಿ ನಾವು ಕಟ್ ಮಾಡಿ ಸೋಯಿಸಿ ಹಾಕಬೇಕು. ಈ cocopeat ಗೊಬ್ಬರವಾಗಿ ಕೆಲಸ ಮಾಡಲ್ಲ, ಇದು ಮಣ್ಣನ್ನು ಲೂಸ್ ಮಾಡುತ್ತೆ ಅಷ್ಟೇ. ಇಲ್ಲಿ ಪಾಟನ್ನು ಯಾವ ರೀತಿ ಹೋಲ್ ಮಾಡಬೇಕು ಅಂತ ನಾನು ತಿಳಿಸ್ತೀನಿ. ಹೀಗಿರುತ್ತೆ ಇದು, ಪೈಪ್ ಅಂಗಡಿಲಿ ಸಿಗತ್ತೆ. ಪೈಪ್ ಹೋಲ್ ಮಾಡೋದನ್ನು ಕೊಡಿ ಅಂದರೆ ಕೊಡ್ತಾರೆ. ಇಲ್ಲಿ ಪಾಟ್ ಒಳಗಡೆ ಎರಡು ಲೈನ್ ಇರುತ್ತೆ, ಆ ಎರಡು ಲೈನ್ ಮಧ್ಯದಲ್ಲಿ ನಾವು ಹೋಲ್ ಮಾಡಬೇಕು. ಹೊರಗಡೆಯಿಂದ ಈ ರೀತಿಯಾಗಿ ಹೋಲ್ ಮಾಡಬೇಕು. ತುಂಬ ಈಸಿಯಾಗಿ ಹೋಲ್ ಮಾಡ್ಬೋದು. ಗಿಡ ಬೆಳೆಸೋರು ಎಲ್ಲರೂ ಈ ಥರ ಪಾಟನ್ನು ತಂದೆ ತರ್ತಾರೆ. ಆ ಪಾಟ್ಗೆ ನಾವು ಬೆಂಕಿಯಿಂದ ಹೋಲ್ ಮಾಡೋದಕ್ಕಿಂತನೂ ಈ ರೀತಿ ಹೋಲ್ ಮಾಡೋದು ತುಂಬ ಈಸಿನೂ. ಬೆಂಕಿಯಿಂದ ಹೋಲ್ ಮಾಡಿದಾಗ ಆ ಸ್ಮೆಲ್ ಇರುತ್ತಲ್ಲ, ಪ್ಲಾಸ್ಟಿಕ್ ಸ್ಮೆಲ್ಲು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಆದ್ದರಿಂದ ಇದು ಬೆಸ್ಟ್ ಅನಿಸುತ್ತೆ. ಹಿಂದಿನ ವಿಡಿಯೋದಲ್ಲಿ ಇದೇ ಥರ ಪಾಟ್ ಹೋಲ್ ಮಾಡೋದನ್ನು ನಾನು ತಿಳಿಸಿದ್ದೆ, ಆದರೆ ಎಷ್ಟೊಂದು ಜನ ನೋಡಿರಲ್ಲ ಅಂತ ಈಗ ಮತ್ತೆ ಹೇಳ್ತಾ ಇದ್ದೀನಿ. ಇಲ್ಲಿ ಇಂಡೋರ್ ಪ್ಲಾಂಟ್ ರೀಪಾಟ್ ಮಾಡಲಿಕ್ಕೆ ನಲ್ವತ್ತು ಪರ್ಸೆಂಟಷ್ಟು ಗೊಬ್ಬರ, ಮೂವತ್ತು ಪರ್ಸೆಂಟಷ್ಟು ಮಣ್ಣು, ಒಂದು ಹತ್ತು ಪರ್ಸೆಂಟ್ ಮರಳು, ಹತ್ತು ಪರ್ಸೆಂಟ್ cocopeat, ಹತ್ತು ಪರ್ಸೆಂಟಷ್ಟು ಭತ್ತದ ಹೊಟ್ಟನ್ನು ತೊಗೊಂಡಿದ್ದೀನಿ. ಇವೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಇಂಡೋರ್ ಪ್ಲಾಂಟಿಗೆ ಗೊಬ್ಬರವನ್ನೇ ಜಾಸ್ತಿ ಹಾಕಬೇಕು, ಏಕೆಂದರೆ ಅದಕ್ಕೆ ಎಲ್ಲ ಲಿಕ್ವಿಡ್ಗಳನ್ನು ಹಾಕಲಿಕ್ಕೆ ಕಷ್ಟ ಆಗುತ್ತೆ. ಕಿಚನ್ ವೇಸ್ಟಿಂದ ಮಾಡುವಂಥ ಲಿಕ್ವಿಡ್ ಇರ್ಬೋದು, ಯಾವುದೇ ಸೊಳ್ಳೆ ಬರುವಂಥ ಲಿಕ್ವಿಡ್ಗಳನ್ನೆಲ್ಲ ಹಾಕಲಿಕ್ಕೆಲ್ಲ ಬರಲ್ಲ. ಆದ್ದರಿಂದ ಗೊಬ್ಬರವನ್ನೇ ಜಾಸ್ತಿ ಹಾಕಬೇಕು ಇದಕ್ಕೆ.
ಇಂಡೋರ್ ಪ್ಲಾಂಟಿಗೆ ಎಷ್ಟು ಮಣ್ಣು ಲೂಸ್ ಆಗಿರುತ್ತೋ ಅಷ್ಟು ಒಳ್ಳೆಯದು. ಯಾಕೆಂದರೆ ಇದಕ್ಕೆ ತುಂಬ ಕಡಿಮೆ ನೀರು ಹಾಕಬೇಕು. ಮಣ್ಣಲ್ಲಿ ತೇವಾಂಶ ಇದ್ದರೆ ಮಾತ್ರ ಸಾಕಾಗತ್ತೆ, ತುಂಬ ನೀರನ್ನು ಹಾಕಬಾರ್ದು. ಆದ್ದರಿಂದ ಲೈಟ್ ವೇಟ್ ಆಗಿದ್ದಾಗ, ಮಣ್ಣು ಲೂಸ್ ಆಗಿದ್ದಾಗ ಗಿಡ ಚೆನ್ನಾಗಿ ಬರುತ್ತೆ. ಮತ್ತೊಂದು ಸ್ವಲ್ಪ ನಾನು ಮಣ್ಣು ಗೊಬ್ಬರವನ್ನು ಹಾಕ್ತೀನಿ. ಈ ಗಿಡವನ್ನು ರೀಪಾಟ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಮೊದಲು ನಾವು ನೀರು ಹಾಕಿಡಬೇಕು, ಅದು ಲೂಸಾಗಿ ತೆಗಿಲಿಕ್ಕೆ ಬರುತ್ತೆ. ಡ್ರೈನೇಜ್ ಹೋಲಿಗೆ ನಾನು ತೆಂಗಿನ ನಾರನ್ನೇ ಹಾಕ್ತೀನಿ. ಕಲ್ಲು ಅಥವಾ ಟೈಲ್ಸ್ ಪೀಸು ಯಾವುದೇ ಹಾಕಿದರೂ ಒಂದೊಂದು ಸಲ ಅಲ್ಲಿ ಮಣ್ಣೆಲ್ಲ ಹೋಗಿ ಬ್ಲಾಕ್ ಆಗತ್ತೆ. ಅದಕ್ಕಾಗಿ ತೆಂಗಿನ ನಾರನ್ನೇ ಹಾಕ್ತೀನಿ. ಇಲ್ಲಿ ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ. ಇಂಡೋರ್ ಪ್ಲಾಂಟು ತುಂಬ ಖುಷಿಯಾಗತ್ತೆ ಇಂಡೋರ್ ಪ್ಲಾಂಟ್ ಹಾಕೋದ್ರಿಂದ. ಏಕೆಂದರೆ ನಮಗೆ ಗಿಡ ಮಾಡಲಿಕ್ಕೆ ಏನಾದರೂ ಜಾಗ ಇಲ್ಲ ಅನ್ನೋರಿಗೆ ಇಂಡೋರ್ ಮನೆ ಒಳಗೆ ಎಲ್ಲೆಲ್ಲಿ ಬೇಕಾದರೂ ಯಾವ ಗಿಡವನ್ನು ಬೇಕಾದರೂ ಡೆಕೋರೇಟ್ ಆಗಿ ನಾವು ಇಟ್ಕೋಬೋದು. ತುಂಬ ಖುಷಿನೂ ಆಗತ್ತೆ. ಮೊದಲು ಮೊದಲು ನನಗೂ ಇಂಡೋರ್ ಪ್ಲಾಂಟ್ ಬಗ್ಗೆ ಅಷ್ಟೊಂದು ಇಷ್ಟ ಇರಲಿಲ್ಲ. ನನ್ನ ಫ್ರೆಂಡ್ ಒಬ್ಬರು, ಅಂದರೆ ನಮ್ಮ ರಿಲೇಷನ್ಸ್ ಒಬ್ಬರು, ನನಗೆ ಒಂದು ಗಿಡವನ್ನು ತಂದುಕೊಟ್ರು. ನನಗೆ ಗಿಡಗಳು ಅಂದರೆ ಇಷ್ಟ ಅಂತ ಒಂದು ಗಿಡವನ್ನು, ಇಂಡೋರ್ ಪ್ಲಾಂಟನ್ನು ತಂದುಕೊಟ್ರು. ನಂತರ ನನಗೆ ತುಂಬ ಇಷ್ಟ ಆಯಿತು. ಈಗ ಇಂಡೋರ್ ಪ್ಲಾಂಟ್ ಎಲ್ಲಿ ಕಂಡ್ರೂ ತರೋಣ ಅನಿಸುತ್ತೆ, ಅಷ್ಟು ಇಷ್ಟ ಆಗಿದೆ. ಹೂವಿನ ಗಿಡಗಳಾದರೆ ಅದೊಂದು ರೀತಿ ಚೆನ್ನಾಗೇನೆ. ಹೂ ಬಿಟ್ಟಿಲ್ಲ ಅಂದರೆ ತುಂಬ ನಾವು ಕೇರ್ ಮಾಡಬೇಕು, ಏನಾದ್ರು ಗೊಬ್ಬರ ಸ್ಪ್ರೇ ಮಾಡಬೇಕು, ಗೊಬ್ಬರ ಹಾಕಬೇಕು, ಹೀಗೆಲ್ಲ ಇರುತ್ತೆ. ಆದರೆ ಇಂಡೋರ್ ಪ್ಲಾಂಟ್ ಹಾಗಲ್ಲ. ಇಂಡೋರ್ ಪ್ಲಾಂಟ್ ಬೆಳೆಯೋದು ತುಂಬ ಈಸಿ, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ಹಾಗೆಯೇ ಇದಕ್ಕೆ ನೀರು ಕಡಿಮೆ ಸಾಕಾಗಿರೋದ್ರಿಂದ ಹೊರಗಡೆ ಎಲ್ಲಾದರೂ ನಾಲ್ಕು ದಿನ ಮನೆಯಿಂದ ನಾವು ಆಚೆ ಹೋಗ್ತಾ ಇದ್ದೀವಿ ಅಂದರೆ ನೀರು ಅವಶ್ಯ ಇರಲ್ಲ. ಹೋಗಬೇಕಾದ್ರೆ ನೀರು ಹಾಕಿ ಹೋದರೆ ಬಂದಮೇಲೆ ನೀರು ಹಾಕಿದರೆ ಸಾಕಾಗತ್ತೆ, ಅದು ಚೆನ್ನಾಗೇ ಇರುತ್ತೆ. ಅದೇ ರೀತಿ ಮತ್ತೊಂದು ಪ್ಲಾಂಟನ್ನು ಹಾಕ್ತೀನಿ. ಇಂಡೋರ್ ಪ್ಲಾಂಟನ್ನು ಬಾಲ್ಕನಿಲೆಲ್ಲ ಇಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನಾನೇ ಇದನ್ನು ಗ್ರೋ ಮಾಡಿದಂಥ ಗಿಡ ಆಗಿತ್ತು, ಎಷ್ಟೊಂದು ಚೆನ್ನಾಗಿ ಬೇರು ಬಂದಿದೆ. ಅರ್ಧದಷ್ಟು ಮಣ್ಣನ್ನು ತೆಗೆದು ಹಾಕ್ತೀನಿ. ಗಿಡದ ಬುಡಕ್ಕೆ ಮಣ್ಣನ್ನು ಹಾಕಿ ಪ್ರೆಸ್ ಮಾಡಬೇಕು. ಗಿಡವನ್ನು ರೀಪಾಟ್ ಮಾಡಿದ ನಂತರ ಒಂದು ಸಲ ಎಲ್ಲ ನೀರು ಹಾಕಿ ಸ್ಪ್ರೇ ಮಾಡಿ ಎಲೆಗಳನ್ನೆಲ್ಲ ಕ್ಲೀನಾಗಿ ತೊಳಿಬೇಕು. ಇಂಡೋರಲ್ಲಿರುವಂಥ ಗಿಡವನ್ನು ಹದಿನೈದು ದಿನಕ್ಕೊಮ್ಮೆ ಒಂದು ದಿನ ಬೆಳಕಿಗೆ ಅಥವಾ ಬಿಸಿಲಿಗೆ ತಂದಿಟ್ಟು ಆಮೇಲೆ ಮತ್ತೆ ಒಳಗಡೆ ಇಡಬೇಕು. ಆಗ ಗಿಡ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲೂ ಅಷ್ಟೇ, ಕೆಲವೊಂದು ಗಿಡವನ್ನು ಮಾತ್ರ ನಾವು ಸ್ವಲ್ಪನೂ ನೀರು ತಾಗಿಸ್ಬಾರ್ದು, ಮಳೆಯಲ್ಲಿ ಇಡಬಾರ್ದು. ಇಂತಹ ಗಿಡಗಳನ್ನೆಲ್ಲ ಮಳೆ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಟು ಆ ನಂತರ ಒಳಗಡೆ ಇಟ್ಟಾಗ ಗಿಡಗಳು ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಕಾಯಿ ಸಪ್ಪೆಯನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ದಾಸವಾಳ ಗಿಡ, ಗುಲಾಬಿ ಗಿಡ, ಹಾಗೆಯೇ ನೀರು ಸೋನೆ ಗಿಡಗಳಿಗೆಲ್ಲ ಪಾಟಲ್ಲಿರುವಂಥ ಗಿಡಗಳಿಗೆ ಹಾಕಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಮಣ್ಣು ಕಡಿಮೆ ಸಾಕಾಗತ್ತೆ.
ಇವೆಲ್ಲ ನಮ್ಮಲ್ಲಿರುವ indoor plants, ತುಂಬ ಏನಿಲ್ಲ. ಇದು ರಬ್ಬರ್ ಪ್ಲಾಂಟು, ರಬ್ಬರ್ ಪ್ಲಾಂಟ್. ಆಮೇಲೆ ಹೀಗೆ ನೋಡ್ತಾ ಹೋಗೋಣ. ಇದು ನನ್ನ ಫ್ರೆಂಡ್ ಕೊಟ್ಟಿದ್ದ ಗಿಡ ಇದೇನೆ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಕೆಲವೊಂದು ಗಿಡವನ್ನು ಮಳೆಯಲ್ಲೂ ಇಡ್ಲಿಕ್ಕೆ ಬರುತ್ತೆ ಹೊರಗಡೆನೂ. ಇವೆಲ್ಲ ಸ್ವಲ್ಪ ಸ್ವಲ್ಪ ಮಳೆ ಇದ್ದರೂ ಏನೂ ತೊಂದರೆ ಇಲ್ಲ, ಇವಕ್ಕೆಲ್ಲ ಚೆನ್ನಾಗಿರುತ್ತೆ. ಈ ಗಿಡವನ್ನು ಯಾವ ರೀತಿ ಮಾಡ್ಬೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ತುಂಬ ಈಸಿ, ತುಂಬ ನೋಡ್ಲಿಕ್ಕೆ ಚೆನ್ನಾಗೂ ಕಾಣುತ್ತೆ ಅದು. ಈ ಗಿಡಕ್ಕೆಲ್ಲ ಸ್ವಲ್ಪನೂ ನೀರು ತಾಗಬಾರ್ದು, ಎಲೆನೂ ಹಾಳಾಗತ್ತೆ. ಇದರಲ್ಲಿ ಪಿಂಕ್ ಮತ್ತು ವೈಟ್ ಎರಡು ಕಲರ್ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ ಬೇರೆ. ಈ ಪಿಂಕ್ ಗಿಡದಲ್ಲಿ ವೈಟ್ ಹೂ ಆಗುತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಕೆಲವು ಗಾರ್ಡನಿಂಗ್ ವಿಡಿಯೋಸನ್ನು ಹಾಕಿದ್ದೀನಿ, ಯಾವ ರೀತಿ ಗಿಡಗಳನ್ನು ಬೆಳೆಸೋದು ಅಂತಲೂ ಹಾಕಿದ್ದೀನಿ. ಹಾಗೆಯೇ ಕೆಲವೊಂದು ಅಡುಗೆ ರೆಸಿಪಿನೂ ಹಾಕಿದ್ದೀನಿ. ಶ್ರಾವಣ ಮಾಸದಲ್ಲಿ ಬರುವ ಸಂಕ್ರಾಂತಿಯಲ್ಲಿ ಯಾವ ರೀತಿ ನಾವು ಹೊಸ್ತಿಲು ಪೂಜೆಯನ್ನು ಮಾಡಬೇಕು ಅಂತಲೂ ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಗಣೇಶನ ಹಬ್ಬಕ್ಕೆ ಮಾಡುವಂಥ ಕಜ್ಜಾಯ ರೆಸಿಪಿನೂ ಹಾಕಿದ್ದೀನಿ. ತುಂಬ ಸುಲಭವಾಗಿ ಮಾಡುವಂಥ ಗರಿಗರಿಯಾದ ಕಜ್ಜಾಯ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.
ಇದೇ ರೀತಿ ಮನೆ ಒಳಗೆ ಇಂಡೋರ್ ಪ್ಲಾಂಟನ್ನು ಇಟ್ಟು ನಾವು ಅದರ ಸೌಂದರ್ಯವನ್ನು ಕಾಣಬಹುದು. ಮತ್ತು ನಮಗೆ ಒಂದು ರೀತಿ ಖುಷಿಯಾಗತ್ತೆ. ಮನೆ ಹೇಗೆ ಇದ್ದರೂ ಈ ರೀತಿ ಗಿಡಗಳನ್ನೆಲ್ಲ ಇಟ್ಟಾಗ ಅದರ ಸೌಂದರ್ಯ ಮತ್ತಷ್ಟು ಹೆಚ್ಚಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಎಲ್ಲರಿಗೂ. ಇದೇ ರೀತಿ ಗಿಡವನ್ನು ಬೆಳೆಸ್ತಾ ನಾವು ಖುಷಿಯಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.